ಹಾಯ್, ಬೇಡ ಬೇಡ, ಪಾಪ ಬರ್ತಾರೆ. ಹಾಯ್ ಮೇಡಮ್, ಎಲ್ಲಿಗೆ ಹೋಗ್ತಿದೀವಿ ನಾವು?
ಹಾಯ್.
ಎಲ್ಲಿಗೆ ಹೋಗ್ತಿದೀವಿ? ಬೂರ್ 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 ಬೂರ್.
ಕಾಫಿ.
ಹಾಯ್ ಯಾರದೇ ಯಾರೇ ಮೇಡಮ್?
ನಾನಾ ನಾ ನಾ
ನಾನು ಅಲ್ಲದು, ನಾನು ಅಲ್ಲ, ನಾನು ಅಲ್ಲ. ಹಾಯ್ ಮಾಡಿರೋದ್ಯಾ?
ಅಜ್ಜಿ ಅಜ್ಜಿ ಅಜ್ಜಿ.
ಹಾಯ್ ಎಲ್ರಿಗೂ ನಮಸ್ಕಾರ.
ನಾನ
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Ashwini Geethanjali Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ.
ಮ ಆ
ಒಮ್ಮೊಮ್ಮೊಮ್ಮೊಮ್ಮ ಇವತ್ತು ನಾವು ಕಂಪ್ಲಿಗೆ ಹೋಗ್ತಾ ಇದ್ದೀವಿ. ಹುಣ್ಣಿಮೆ ಇವತ್ತು ಶುಕ್ರವಾರದ ದಿನ. ಗೌರಿ ಹುಣ್ಣಿಮೆನ ಎರಡು ದಿನ ಮಾಡ್ತೀವಿ. ಸೊ ಆ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತು. ಇವತ್ತು ಆರಾಧ್ಯಕ್ಕೆ ಸ್ಕೂಲು ಇಲ್ಲ ಅಲ್ಲ, ಸೊ ಸ್ಟಾರ್ಟ್ ಆಗಿದ್ದೀವಿ. ಬೆಳಗ್ಗೆಯಿಂದ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು, ನಿನ್ನೆನೇ ಪ್ಯಾಕಿಂಗ್ ಮಾಡ್ಕೊಂಡಿದ್ದೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ನೋಡಿ ನಿಮಗೂ ಇಷ್ಟ ಆಗುತ್ತೆ. ಸೊ ನಾವು ಯಾವ ಥರ ಈ ಹಬ್ಬನ ಮಾಡ್ತೀವಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಮತ್ತು ಕಂಪ್ಲೀಟ್ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಂತೆ. ಬಾಯ್.
ಸೊ ಅವ್ರು ನೈಟ್ ಡ್ಯೂಟಿಗೆ ಬೇರೆ ಹೋಗಿದ್ರಲ್ಲ, ಹಂಗಾಗಿ ಮಾರ್ನಿಂಗ್ ಸ್ವಲ್ಪ ಮಲ್ಕೊಂಡಿದ್ಮೇಲೆ ಬರೋಣ ಅಂತ ಅಂದ್ಕೊಂಡು ಒಂಚೂರು ಲೇಟಾಗೇ ಬಂದ್ವಿ ನಾವು. ನೈಟೆಲ್ಲ ನಿದ್ದೆ ಇಲ್ಲಾರ್ದಂಗೆ ಬೆಳಗ್ಗೆ ಡ್ರೈವ್ ಮಾಡ್ಕೊಂಬಂದರೆ ಸುಮ್ಮನೆ ಡೇಂಜರ್ ಅಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಅತ್ತೆನೂ ಸ್ವಲ್ಪ ಮಲ್ಕೊಂಡಿದ್ದು ಬರಲಿ ಅಂತ ಹೇಳಿದ್ದಕ್ಕೆ ನಾವು ಇಲ್ಲಿಂದ ಬಿಡೋದಕ್ಕೆ ನಾವು ಲೆವೆನ್ ಲೆವೆನ್ ತರ್ಟಿ ಆಗಿತ್ತು ಅನಿಸುತ್ತೆ. ಸೊ ನಾವು ರೀಚ್ ಹೋಗಿ ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು, ಹನ್ನೆರಡೂವರೆ ಒಂದು ಗಂಟೆಗೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಇದು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡಿ ರೆಡಿ ಆಗಿದ್ದೀವಿ. ಇದು ಹೇಳಿದ್ನಲ್ಲ, ಹುಣ್ಣಿಮೆ ದಿನ ನಾವು ಸಕ್ಕರೆ ಆರತಿ ಬೆಳಗೋದಿಲ್ಲ, ಇವತ್ತು ನೋಪಿ ಅಂತ ಮಾಡ್ತೀವಿ.
ಫೋನ್ ಅಂಟಿ
ಪಕ್ಕದಲ್ಲಿ
ವೈಭವಿ ಫೋನಿ
కవిత కవిత రా పంతొమ్మిది చూపిస్తున్నా.
ನಿಂತ್ಕೊರದು ಅಲ್ಲಿ ಆ ಕಡೆ ಸರಿ. ಹ್ಞೂ ನಗ ಇಪ್ಪತ್ತೊಂದು ಹಾಕ್ಸಿರ್ಬೇಕಲ್ಲಿ
ಏನಮ್ಮದು?
ದೇವ್ರಿಗೆ ಎಡೆ,
ಎಡೆ ಅಂದ್ರೆ
ದೇವ್ರಿಗೆ ಕಡುಬು, ಇಪ್ಪತ್ತೊಂದು ಕಡುಬು.
ದಾರ
ನೋಪಿದಾರಂತೆ ಇದೆಲ್ಲ ನೋಡಿದ್ದೆ ನಾನು.
ಹ್ಮ್ ರೈಸ ದಾರ ಮ್ಯಾಡ పెట్టారు.
ಇಷ್ಟೇನಾ ಎಲೆ?
ಇಪ್ಪತ್ತೊಂದು ಎಣಸು.
ಇಲ್ಲ, ಇದ್ರಾಗ ಹದಿನಾಲ್ಕು ಇದಾವ ಅಷ್ಟೇ.
ಹಾಂ ರಾಯಸ.
ಆಯ್ತಾ?
ಹ್ಞೂ, ಅವೇನು ಜಾಸ್ತಿ ಇವು ಅಡಿಕೆ ಕೂಡ ಏನಾಯ್ತು? ಇದು ದಾರ ಐತಲ್ಲ, ಕೊಬ್ಬರಿ ಬಾಟ್ಲಿ ತಂದು ದಾರ ಅದು ಇದು.
ಇದು ಪ್ಲಾಸ್ಟಿಕ್ ಕವರ್ ತೆಗೆದು ಇಟ್ಬಿಡ ನೋಡಿ, ತೋರ್ಸೋದು.
ಹ್ಞೂ, ತೆಗಿ.
ಇದೇ ನೋಪಿ ದಾರ ಹೆಂಗಿರುತ್ತೆ ಆ ಥರ ಏನು ತೋರಿಸು. ನೋಪಿ ದಾರ. ಆರಾಧ್ಯ ಗುಡ್ ಗರ್ಲ್. ಆರಾಧ್ಯನ ವ್ಲಾಗ್ ತೆಗಿತಿದ್ದಾಳೆ. ಪಾಪ ಮಮ್ಮಿಗೆ ಹೆಲ್ಪ್ ಮಾಡಬೇಕು ಅಂತೇಳಿ ಆರಾಧ್ಯ ಜಾಣೆ ಅಂತಾಳೆ. ಒಂದು ಎರಡು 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 ಮೂರು ನಾಲ್ಕು.
ಇದಕ್ಕ ಹ್ಞೂ ಹ್ಞೂ ಎರಡೆಲ್ಲ ಎರಡು ಅಡಿಕೆ ಸಾಕು.
ಅದೇ ಈಶ್ವರ ಗುಡಿಗೆ ಹಾಂ ಸಾಕಲ್ಲ.
ಹ್ಞೂ,
ಬುಟ್ಟಿ ಯಾವ್ದದಿ?
ಇದೇ ಐತಲ್ಲ, ಅದು ತಗೊಂಬಿಡು. ಇವು ಅಕ್ಕಿ ನಾನು ಹಿಂಗ
ಬುಟ್ಟಿ ಕೊಡು.
ಟ್ವೆಂಟಿ ಒನ್ ಎಲೆ, ಟ್ವೆಂಟಿ ಒನ್
ಕಟ್ಟಿಟ್ಟಿದ್ದೆ. ಎಷ್ಟು ಕೈ ಎರಡು ಬೆಟ್ನೆ ಅವ ನನಗೆ.
ಕಡುಬು, twenty one flowers, twenty one banana.
ತೆಂಗಿನಕಾಯಿ ಎರಡು ಇಟ್ಕೋಬೇಕಾತಿ?
ಹಾಂ,
ಎರಡು ತೆಂಗಿನಕಾಯ?
ಅಲ್ಲಿ ಕಾಳಮ್ಮಗುಡಿಗೊಂದು,
ಹಾಂ,
ಮತ್ತೆ ಅಲ್ಲಿ ಒಡಸ್ರಲ್ಲ ಕಾಳಮ್ಮಗುಡಿಯಾಗ ಎರಡು ಬೇಕು, ಕಾಳಮ್ಮಗೊಂದು, ಹ್ಞೂ, ಗೌರಮ್ಮಗೊಂದು.
ಈಶ್ವರ ಗುಡಿ. ಹೌದಾ? ಮತ್ತೆ ಹೆಂಗ ಮೂರು ಆಗ್ಬಿಡ್ದ? ಇಲ್ಲಿ ಮನೆಗೆ ಒಂದು ಹೊಡೆದಿದ್ದ
ಹ್ಞೂ, ಅಲ್ಲಿ ಒಂದು ತಗೊಂತೀನಿ ಇವಾಗ.
ತಗೊಂತೀರಾ?
ಹ್ಞೂ, ಇಲ್ಲಿ ಇಲ್ಲ ಅಂತ.
ಕೈ ತೆಗಿ.
ಸೊ ಈಗ ಫಸ್ಟು ನಾವೇನು ಮಾಡ್ತೀವಿ ಅಂದರೆ, ಇವತ್ತಿನ ದಿನ ಈಶ್ವರ ಗುಡಿಗೆ ಹೋಗ್ಬಿಟ್ಟು ಮುನ್ನೂರ ಅರವತ್ತೈದು ಬತ್ತಿಗಳಿಂದ ಏನು ದೀಪ ಹಚ್ತೀವಿ. ಸೊ ಕಾರ್ತಿಕ ಮಾಸದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಎಷ್ಟು ಶ್ರೇಷ್ಠ ಈ ದೀಪನ ಹಚ್ಚೋದು ಅಂತೇಳಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಹೇಳ್ತಾನೆ ಇರ್ತಾರೆ. ಒಬ್ಬೊಬ್ಬರಿಗೆ ದಿನ ಪೂಜೆ ಮಾಡೋದಕ್ಕಾಗಿರೋದಿಲ್ಲ. ಸೊ ಆ ಥರದ ಟೈಮಲ್ಲಿ ಈ ಥರ ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದಿನ ಈ ಥರ ದೀಪ ಹಚ್ಚೋದ್ರಿಂದ ನಮಗೆ ಪ್ರತಿನಿತ್ಯನೂ ವರ್ಷ ಪೂರ್ತಿ ಪೂಜೆ ಮಾಡಿದಷ್ಟು ಫಲನೇ ಸಿಗುತ್ತೆ. ಸೊ ನಾವು ಈಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ದೀಪನ ಹಚ್ಬಿಟ್ಟು ಆಮೇಲೆ ನೋಪಿ ಏನು ಹಬ್ಬ ಮಾಡ್ತೀವಲ್ಲ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಸೊ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಪ್ಲೇಟ್ ಇಟ್ಕೊಂತಾಳಂತ
ಅಲ್ಲಿ ಹೊರಗೆ ಹೊರಗೆ ಇಕ್ಕ.
ಗಟ್ಟಿ ಇಟ್ಕೋಬೇಕು. ಹಾಂ, ದೇವ್ರಿಗೆ
ಮುಂದಕ್ಕೆ ಇದಾಗಬಾರ್ದು ಮತ್ತೆ ಅದು.
ತೆಗಿ.
ಇಟ್ಕೊಮ್ಮ, ಹಂಗೆ ಇಟ್ಕೊ.
నా కొడుకు
ಹ್ಞೂ
ಬಾ, ತಗೊಂಡ್ ಬಾ. ಏನಂತೆಲ್ಲ ತಗೊಂಡು ಅಲ್ಲಿ ಇಟ್ಟಿರೋದೆಲ್ಲ ತಗೊಂಡಿದ್ದೀರಾ?
అబ్బా.
వాళ్ళిద్దరు తీరా
ఆ బండి మీద తీసుకో, బండి మీద తీసుకోవడం.
నేను వస్తాను.
చిల్లర కావాలా?
ಅಜ್ಜಿ ಹತ್ರ. ಅಜ್ಜಿ
ఏ బీಳ್ತೀರಿ, ಈ ಕಡೆ ಬರ್ರಿ.
ಏ ತಗೊಂಡು ರಾಂಪ ಈ ಕಡೆ.
ಹೌದು, అంటించిపోతాం.
ಸ್ವಾಮಿ ಸ್ವಾಮಿ
ಲಡ್ಡು, ಹಲೋ ಮಮ್ಮಿ ಹತ್ರ.
ಅಜ್ಜಿ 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 ನಾಯಿ
ఉండు.
ಅಂತ ಇಲ್ಲಿ ಕಾಯಿ ಅಲ್ಲಿ ಈಶಪ್ಪ ಕಾಯಿ ಹೊಡೆದು ಮಾಡಿದೆ.
ಹಾಯ್ అట్లా చేయొద్దు.
కుంకుమ
పండితదేమనట అదేవా
నన్ను
ಸೊ ಈಶ್ವರ ದೇವಸ್ಥಾನದಲ್ಲಿ ನಾವು ದೀಪನೆಲ್ಲ ಹಚ್ಚಾದ್ಮೇಲೆ ಈಗ ನಾನು ಮೊದಲೇ ಮನೇಲೆಲ್ಲ ಪ್ಲೇಟ್ ರೆಡಿ ಮಾಡಿದ್ನಲ್ಲ, ಇಪ್ ಪ್ರತಿಯೊಂದು ಅಂದರೆ ಕಡುಬು ಮಾಡ್ತೀವಿ ನಾವು ಈ ಹಬ್ಬಕ್ಕೆ. ಕರ್ಜಿಕಾಯಿ ಮಾಡೋರು ಕರ್ಜಿಕಾಯಿ ಮಾಡ್ತಾರೆ, ಆ್ಯಂಡ್ ಅತ್ತಿರಸ ಅಂತ ಹೇಳಿ ಮಾಡ್ತಾರೆ ಕೆಲವೊಬ್ರು. ಇನ್ನೂ ಅವ್ರಿಗೆ ಯಾ ಅವ್ರ ಮನೇಲಿ ಯಾವ್ಯಾವ ಥರ ಮಾಡ್ತಾರಲ್ಲ ಸ್ವೀಟ್ಸು ಆ ಥರ ಇಪ್ಪತ್ತೊಂದು ಪ್ರತಿಯೊಂದೂ ಎಲೆ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಅರ್ಶಿಣದ ಕೊಂಬಾಗಿರ್ಬೋದು, ನೆಕ್ಸ್ಟು ಬಂದುಬಿಟ್ಟು ಈ ಥರ ಸ್ವೀಟ್ ಕಡುಬು ಮಾಡಿದ್ವಲ್ಲ ಇಪ್ಪತ್ತೊಂದು ಕಡುಬು, ಇನ್ನೋಪಿ ದಾರ ಸಿಗುತ್ತೆ, ಆ್ಯಂಡ್ ದೇವಿಗೆ ಉಡಿ ತುಂಬ ಸಾಮಾನು, ಈ ಥರದ್ದು ಎಲ್ಲ ಪ್ರತಿಯೊಂದನ್ನು ನಾವು ತೊಗೊಂಡು ಬಂದು ಗೌರಿನ ಕೂಡ್ಸಿರ್ತಾರಲ್ಲ, ಸೊ ಅಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ಆ್ಯಂಡ್ ಇಲ್ಲೇನು ಅಂತಂದರೆ ನಮ್ಮ ನಾದಿನಿ ಮಗಂದು, ನಮ್ಮ ಅಳಿಯಂದು ಬರ್ತಡೇ ಇತ್ತು. ಸೊ ನವಂಬರ್ ಸೆವೆಂತ್ಗೆ, ಅವಾಗ ನಾವು ಊರಲ್ಲಿ ಇದ್ವಿ ಅಂತ ಹೇಳ್ಬಿಟ್ಟು, ಸೊ ಇವಾಗ ಬರ್ತಡೇ ಕೇಕ್ನ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಸೊ ಪೋಸ್ಟ್ ಬರ್ಡೇ ಸೆಲೆಬ್ರೇಷನ್ನ ಮಾಡ್ತಾ ಇದ್ದೀವಿ, ಕೇಕ್ ಕಟ್ ಮಾಡಿಕೊಂಡು ಸಿಂಪಲಾಗಿ.
Happy birthday to you. Happy birthday.
ಚಾಕು ಇಲ್ಲ, ಅಲ್ಲಿ ನೋಡ್ತಿ ಚಾಕು.
దేని దేవుడు ముందుకు రామను.
రా
రారా.
కేక్ కోసుకొని
ఏ వస్తానండి వస్తానండి పోతుందండి అదే.
రా, నువ్వు పెట్టుకోరా.
పట్టుకో కేక్.
Happy birthday to you.
To to happy birthday to you. Happy birthday to happy birthday to you.
ನೀನು ಹಿಂಗೆ ಒಂದು ಕೈಯಿಂದ ಹಿಂಗೆ ಇಟ್ಕೋಬೇಕು, ಒಂದು ಕೈಯಿಂದ ಇಟ್ಕೋಬೇಕು.
Happy
ನೀನು ಹೋಗೋದಕ್ಕೆ.
ನೀನು ನೀನು ಎರಡು ಕೈಯಲ್ಲಿ ಇಟ್ಬಿಟ್ಟು ಎಲ್ಲ ಅಡ್ಡ ಬಂದ್ಬಿಡುತ್ತೆ.
birthday.
ಹೌದಾ?
ಅಲ್ಲಿ ಇಟ್ಕೋಬಾರ್ದು, ಅಲ್ಲಿ ಇಟ್ಕೋಬಾರ್ದು. ಹಾಂ ಇದೆ, ಹಾಂ ಹಂಗೆ.
ಅಯ್ಯೋ.
ಅಮ್ಮ,
ಏಯ್ ನಾನು ఇక్కడ ಕೇಕ್ ತಿನ್ ಬಂದ್ರ
ಅದು ಬರೇ ಕಟ್ ಮಾಡ್ತಾರಂತ. ಇದು ನನಗೆ.
అది కావాలా? ಸರಿ
ಇದು ಹೆಂಗಮ್ಮ?
రా ఇక్కడ. Happy birthday.
Happy birthday.
ಇವನ್ ನೋಡಿ, ಇವನು
ఎవడి గోల వాడిది ಹಂಗ ಅವಡದು.
ಇಲ್ಲ ಚೆರ್ರಿಗಳು ತಗೊಳಕತ್ಬಿಟ್ಟಾನ. ಚೆರ್ರಿಗಳು ತಗೋ.
ಕೇಕ್ ಕೇಕ್ ಕಾದಿದೆ.
ಅವಾಗ ತಿನ್ಪಿಪ್ಪ, ಅವಾಗ ತಿನ್ಪಿ. ಈಗ ತಿಂತಾವ ಅಪ್ಪಿ వద్దండి.
వాడు ఎందుకు పెడతాడంట?
ಏಯ್ ಅಮ್ಮ ತಿನ್ಪಿರ, ಅಮ್ಮ ಅಮ್ಮ ತಿನ್ಪಿಪೋ, ಅಮ್ಮ
Thank you.
ಏ ಅವಾಗ ತಿನ್ಪಿ ಫಸ್ಟ್ ಜೇಜವ್ಗೆ.
ತಿನ್ಪಿರ ತಿನ್ಪಿರ ಅವಾಗ ತಿನ್ಪಿರ.
ಚೆನ್ನಾಗಾಯ್ತಾ ಅಣ್ಣ?
ಹಾಂ ಹಾಂ
ವಿಡಿಯೋ ಅವು ಚಿಪಿ.
Happy birthday Vaibhava.
And ಹಬ್ಬದ ಊಟ ಸ್ಪೆಷಲಾಗಿ ಇವತ್ತು ಮಾಡಿದ್ದೇನೇನು ಅಂತಂದರೆ ಮನೇಲಿ ಕಡುಬು ಮಾಡಿದ್ವಿ ಆ್ಯಂಡ್ ಚಿತ್ರಾನ್ನ, ಅದರಲ್ಲಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಾಗಿತ್ತು ಮಸಾಲೆ ಚಿತ್ರಾನ್ನ. ಅದ್ರ ಜೊತೆಗೆ ಬದನೆಕಾಯಿ, ಆಲೂಗಡ್ಡೆ ಬದನೆಕಾಯಿ ಪಲ್ಯ, ಆಮೇಲೆ ಹೋಳಿಗೆ ಸಾರು. ಹೋಳಿಗೆ ಸಾರು ಎಷ್ಟು ಚೆನ್ನಾಗಿ ಇಷ್ಟ ಆಗುತ್ತೆ ಹೇಳಿ? ನಮ್ಮ ಮನೇಲಂತೂ ಯಾರಿಗೂ ಜಾಸ್ತಿ ಇಷ್ಟನೇ ಆಗೋದಿಲ್ಲ ಈ ಹೋಳಿಗೆ ಸಾರು. ಬಟ್ ನಮ್ಮ ಮಾವಾಗ ತುಂಬಾ ಇಷ್ಟಪಡ್ತಿದ್ರು ಈ ಥರ ಹೋಳಿಗೆ ಸಾರು ಆಗಿರ್ಬೋದು, ತಿಳಿ ಸಾರುಗಳು ತುಂಬ ಇಷ್ಟ ಅವ್ರಿಗೆ. ಈ ಥರ ಹಬ್ಬಗಳಲ್ಲಿ ಮಾಡಿದಾಗ ನಾನು ನಮ್ಮ ಮಾವನೇ ಜಾಸ್ತಿ ಮಾಡಿಕೊಂಡು ಎರಡು ಮೂರು ದಿನ ತಿಂತಿದ್ವಿ. ನನಗಂತೂ ಹೋಳಿಗೆ ಸಾರು ತುಂಬ ಇಷ್ಟ. ಸೊ ವೈಟ್ ರೈಸ್ ಜೊತೆಗೆ ಹೋಳಿಗೆ ಸಾರು ಆ್ಯಂಡ್ ಮಿರ್ಚಿ. ಸೊ ಈ ಥರ ಎಲ್ಲ ಹಬ್ಬದ ಅಡುಗೆ ಊಟ ಮಾಡಿಕೊಂಡು ಮುಗಿಸ್ಕೊಂಡ್ವಿ ನೈಟ್.
ನೋಡಿದ್ರಲ್ಲ ಇವತ್ತಿನ ಹಬ್ಬ ಹೇಗಿತ್ತು ಅಂತ. ನಮ್ಮ ಕಡೆ ಎಲ್ಲ ನೋಪಿ ಅಂದ್ರೆ ಹುಣ್ಣಿಮೆ ದಿನನೇ ನಾವು ನೋಪಿ ಹಬ್ಬ ಅಂತೇಳಿ ಮಾಡ್ತೀವಿ. ಸೊ ನಿಮ್ಮ ಕಡೆನೂ ಈ ತರ ಯಾರಾದ್ರೂ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಶೇರ್ ಮಾಡಿ. ಅಂದ್ರೆ ತವ್ರ ಮನೆ ಕಡೆ, ಅಮ್ಮನ ಕಡೆ ಎಲ್ಲ ಈ ತರದ್ದು ಏನಿಲ್ಲ, ನಾವು ಜಸ್ಟ್ ಸಕ್ಕರೆ ಆರತಿನ ಹೋಗಿ ಗೌರಿ ಹಬ್ಬದ ದಿನ ಸಕ್ಕರೆ ಆರತಿನ ಬೆಳ್ಕೊಂಡು ಬರ್ತೀವಿ. ಬಟ್ ಇಲ್ಲಿ ಎರಡು ದಿನ ನಮ್ಮ ಮನೇಲಿ ಯಾವ ತರ ಮಾಡ್ತೀವಿ ಅನ್ನೋದನ್ನ ಶೇರ್ ಮಾಡಿದ್ದೀನಿ. ಅಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನಾಳೆ ಪಾರ್ಟ್ ಟೂ ಬ್ಲಾಗ್ ಬರುತ್ತೆ, ಸೊ ನೋಡ್ತೀನಿ. ಎರಡೂ ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಲ್ಲ ಅಂತಂದ್ರೆ ಎರಡು ಒಂದೇ ವಿಡಿಯೋ ಕಮ್ ಕಮೆಂಟ್ ಮಾಡಿಬಿಟ್ಟು. ಏ
ಏ ರಾ ವೈಭು.
ಇವನು ಎರಡು ವಿಡಿಯೋ ಕಂಬೈನ್ ಮಾಡಿಬಿಟ್ಟು ಒಂದೇದ್ರಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂತಂದ್ರೆ part two part part one part two video ಮಾಡ್ತೀನಿ. ಸೊ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋಸ್ ನೋಡ್ತಾ ಇದ್ರೆ ಅಂತವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, Bye.
Bye. See you.
ಎಷ್ಟು ತರಲೆ ಮಾಡ್ತಾನೆ ಲಡ್ಡು ಅಂತ. ಲಡ್ಡು ಇವನಿದಲ್ಲ ಎಷ್ಟು ತರಲೆ ತರಲೆ.